ಬೇಟೆ ಕಥೆಯ ಮೇರಿಯ ಪ್ರತಿಭಟನೆಯಲ್ಲಿ ಧೈರ್ಯ ಸಾಹಸಗಳೊಂದಿಗೆ ಜಾಣತನದ ತಂತ್ರವೂ ಬೆರೆತಿದೆ. ಬಲಿಯಾಗುವುದಕ್ಕೆ ಅವಳು ಸಿದ್ಧಳಿಲ್ಲ. ಬೇಟೆಗಾರನನ್ನೇ ಬೇಟೆಯಾಡುವ ಹುಲಿಯಾಗಲು ಅವಳು ಬಯಸುತ್ತಾಳೆ. ಇಡೀ ಕಥೆಯಲ್ಲಿ ಸಮುದಾಯದ ಬೇಟೆಯ ಹಬ್ಬದ ಆಚರಣೆ ಒಂದು ಮುಖ್ಯ ದಾರಿಯಾಗಿ ಹರಿಯುತ್ತದೆ. ಮೇರಿಯ ತಾಯಿ ವಿದೇಶಿಯನೊಬ್ಬನ ಲೋಲುಪತೆಗೆ ಬಲಿಯಾಗಿ ಈ ಮಗಳನ್ನು ಹೆತ್ತಿದ್ದಾಳೆ. ಇದರಿಂದ ಮೇರಿಗೆ ವರಯಾನ್ ಸಮುದಾಯದಲ್ಲಿ ಸಹಜ ಸದಸ್ಯತ್ವವಿಲ್ಲ. ಅಮ್ಮ ದುಡಿಯುತ್ತಿದ್ದ ಸಾಹುಕಾರನ ಮನೆಯಲ್ಲೇ ಇವಳ ದುಡಿಮೆಯೂ ಮುಂದುವರಿಯುತ್ತದೆ. ಸಾಹುಕಾರನ ಮನೆಯ ಸುತ್ತಲಿನ ಸಾಲ ವೃಕ್ಷಗಳನ್ನು ಕಡಿದು ಸಾಗಿಸುವ ಲಾಭದ ಆಸೆಯಲ್ಲಿ ಬಂದ ಕಂಟ್ರಾಕ್ಟರ್, ಸಾಹುಕಾರನ ಮಗ, ತಹಶೀಲ್ದಾರ ಎಲ್ಲರಿಗೂ ಮೇರಿ ವರಯಾನ್ ಸುಲಭವಾಗಿ ದಕ್ಕಬಹುದಾದ ಹಕ್ಕಿಯಂತೆ ಕಾಣಿಸುವುದು. ಆದರೆ ಹಿಂದು ಮುಂದಿಲ್ಲದ ಒಬ್ಬಂಟಿಯಾದರೂ ಮೇರಿ ಮಾತ್ರ ಅಸಹಾಯಕಳೆಂದೇನೂ ತನ್ನನ್ನು ಭಾವಿಸಿಕೊಂಡಿಲ್ಲ. ತನ್ನದೇ ದುಡಿಮೆ, ವ್ಯಾಪಾರ, ವ್ಯವಹಾರಗಳನ್ನು ಜೋಡಿಸಿಕೊಂಡು ಕಾಸೆರಡು ಕಾಸುಗಳ ಗಂಟು ಮಾಡಿದ್ದಾಳೆ. ತನ್ನೊಂದಿಗೆ ಸ್ನೇಹದಿಂದ ವರ್ತಿಸುವ ಮುಸ್ಲಿಂ ಹುಡುಗನನ್ನು ಮೆಚ್ಚಿದ್ದಾಳೆ. ಇಬ್ಬರು ಮದುವೆಯಾಗಲು ನಿರ್ಧರಿಸಿದ್ದಾರೆ. ವರಯಾನ್ ಹುಡುಗರು ಆ ಸಾಬಿಯನ್ನೇಕೆ ಮದುವೆಯಾಗುತ್ತೀಯೇ ಎಂದು ಛೇಡಿಸುತ್ತಾರೆ. ಆದರೆ ಅವಳಿಗೆ ತಾನೇನು ಮಾಡುತ್ತಿರುವೆನು ಎಂಬ ಖಚಿತ ಕಲ್ಪನೆಯಿದೆ. ಎಷ್ಟೇ ಸ್ನೇಹ ಸಲಿಗೆಗಳನ್ನು ತೋರಿದರೂ ಈ ವರಯಾನ್ ಹುಡುಗರೇನು ಸಂಕರ ರಕ್ತದವಳಾದ ತನ್ನನ್ನು ಮದುವೆಯಾಗುವುದಿಲ್ಲವೆಂದು ಅವಳಿಗೆ ಗೊತ್ತಿದೆ. ಅದನ್ನು ಅವರಿಗೆ ನೇರವಾಗಿ ಹೇಳುತ್ತಾಳೆ. ದಿನನಿತ್ಯದ ಸ್ನೇಹವನ್ನೇನು ಅವಳು ಮುರಿದುಕೊಳ್ಳುವುದಿಲ್ಲ. ಏನೇ ಆದರೂ ಸಮುದಾಯದ ಬೆಂಬಲವನ್ನು ಅವಳು ಕಳೆದುಕೊಳ್ಳಲಾರಳು. ಸಿಕ್ಕುವಷ್ಟೇ ಆದರೂ ಸರಿ, ಬದುಕೆಂದರೆ ಹೊಂದಾಣಿಕೆಗಳ ನಡೆ ಎಂಬುದು ಅವಳಿಗೆ ತಿಳಿದಿದೆ. ಅದನ್ನವಳು ಒಪ್ಪಿಯೂ ಇದ್ದಾಳೆ. ಹಾಗಾಗಿ ಅವಳಿಗೆ ಬವಣೆಯ ಹಾದಿಯಲ್ಲೂ ಚೇತೋಹಾರಿಯಾಗಿಯೇ ಉಳಿಯಲು ಸಾಧ್ಯವಾಗಿದೆ. ಪ್ರಜ್ಞಾಪೂರ್ವಕವಾಗಿ ಬದುಕನ್ನು ಹಸನು ಮಾಡಿಕೊಳ್ಳುವ ಪ್ರಯತ್ನ ಅವಳದು.
ಒರೆಯಾನ್ ಹುಡುಗರಿಗೂ ಮೇರಿ ಎಂದರೆ ಇಷ್ಟವೇ. ಆದರೆ ತಮ್ಮ ಸಮುದಾಯದ ನಿಯಮಗಳ ಕಾರಣವಾಗಿ ಅವಳನ್ನು ಮದುವೆಯಾಗುವುದಂತೂ ಸಾಧ್ಯವಿಲ್ಲ. ಹಾಗಾಗಿ ಅವರು ಬೆಳೆಸುವ ಸ್ನೇಹ ಸಲಿಗೆಗಳು ಎಂದೂ ಗೆರೆ ದಾಟುವುದಿಲ್ಲ. ಬುಡಕಟ್ಟುಗಳವರಿಗೆ ಹೆಣ್ಣಿನ ಲೈಂಗಿಕತೆ ಎಂಬುದು ಚೇತೋಹಾರಿಯಾದ ಸಂಗತಿ ಹೌದು. ಆದರೆ ಎಂದೂ ಅದನ್ನು ಅವಮಾನಿಸುವ ಒಂದು ಸಣ್ಣ ಕಲ್ಪನೆಯೂ ಅವರಲ್ಲಿ ಬಂದದ್ದಿಲ್ಲ. ಆದರೆ ನಾಗರಿಕ ಗಂಡಸರಿಗೆ ಮಾತ್ರ ಹೆಣ್ಣು ಒಂದು ಅನುಭೋಗದ ವಸ್ತುವಾಗಿ ಕಾಣುತ್ತಾಳೆ. ಹೆಂಗಸರು ಅವರ ಕಣ್ಣಿಗೆ ವ್ಯಕ್ತಿಗಳಾಗಿ ಕಾಣುವುದಿಲ್ಲ, ಕೇವಲ ದೇಹಗಳಾಗಿ ಕಾಣುತ್ತಾರೆ. ಕಂಟ್ರಾಕ್ಟರನಿಗೆ, ತಹಸೀಲ್ದಾರನಿಗೆ ಈ ಒಂಟಿ ಹೆಣ್ಣು ಸುಲಭ ಲಭ್ಯಳು ಎಂಬುದಷ್ಟೇ ಸಾಕು. ಒಂದು ಸೀರೆಗೆ, ಒಂದಿಷ್ಟು ಹಣಕ್ಕೆ ಅವಳು ಆಕರ್ಷಿತಳಾಗಿ ಬಿಡುತ್ತಾಳೆ ಎಂಬ ಹಗುರಭಾವ. ನಿಜಕ್ಕೂ ಹೇಳಬೇಕೆಂದರೆ ಈ ಮೃಗಗಳನ್ನು ತಡೆಯುವುದು ಮೇರಿಗೆ ಸುಲಭವೇನಲ್ಲ. ಆದರೆ ಅವಳ ನಿರ್ಧಾರ ಗಟ್ಟಿಯಾಗಿದೆ. ತಾನು ಅಂದುಕೊಂಡದ್ದನ್ನು ಹೇಗೆ ಮಾಡಿದರೆ ಸರಿಯಾದೀತು ಎಂಬುದನ್ನಷ್ಟೇ ಲೆಕ್ಕ ಹಾಕತೊಡಗಿದ್ದಾಳೆ. ಬೇಟೆಯ ಹಬ್ಬ ಪರಬ್. 12 ವರ್ಷಕ್ಕೊಮ್ಮೆ ಬರುವ ಅಪೂರ್ವದ ಹೆಂಗಸರ ಹಬ್ಬ. ಹೆಂಗಸರು ಬೇಟೆಯಾಡಲು ಹೊರಟರೆ ಗಂಡಸರು ಮನೆಗಳಲ್ಲೇ ಉಳಿದು ಹೆಂಗಸರು ತರುವ ಬೇಟೆಯ ಮಾಂಸವನ್ನು ಅಡುತ್ತಾರೆ. ಮೇರಿ ಒರೆಯಾನ್ಗೆ ಅಂತಿಂಥ ಬೇಟೆಯಲ್ಲಿ ತೃಪ್ತಿ ಸಿಗಲಾರದು. ತನ್ನ ದಿನನಿತ್ಯದ ದಾರಿಯನ್ನು ಅಡ್ಡಗಟ್ಟಿ ಕಾಡುವ ತಹಶೀಲ್ದಾರನಿಗೆ ಕಣಿವೆಯ ಎತ್ತರದಲ್ಲಿರುವ ಆ ದೊಡ್ಡ ಮರದ ಬಳಿ ಬಂದರೆ ಸುಖವನ್ನು ಸೂರೆಗೊಳ್ಳಬಹುದು ಎಂಬ ಆಮಿಷವನ್ನು ಒಡ್ಡಿದ್ದಾಳೆ. ಬೇಟೆಗೆ ಹೊರಡುವ ಮುಂಚೆ ಎಲ್ಲ ಹೆಂಗಸರೊಂದಿಗೆ ಸೇರಿ ಹಾಡಿ ಕುಣಿದು ಕುಪ್ಪಳಿಸಿ ರಂಗಾಗಿದ್ದಾಳೆ. ಆದರೆ ಬೇಟೆಯ ಗುಂಪಿನಿಂದ ಹೊರಳಿಕೊಂಡು ಏಕಾಂಗಿಯಾಗಿ ತನ್ನ ಗಮ್ಯಸ್ಥಾನಕ್ಕೆ ಬರುತ್ತಾಳೆ. ಜೊಲ್ಲು ಸುರಿಸಿಕೊಂಡು ಕಾದಿದ್ದ ತಹಶೀಲ್ದಾರನಿಗೆ ಮಾತಿನ ಮೋಡಿಯಲ್ಲೇ ಸ್ವರ್ಗವನ್ನು ತೋರಿಸುತ್ತಾ ಅವನ ಕಿಸೆಯಿಂದ ದುಡ್ಡು ತುಂಬಿದ ಪರ್ಸ್ ಹಾರಿಸಿ ರವಕೆಯೊಳಗೆ ಭದ್ರಪಡಿಸುತ್ತಾಳೆ.
ನಿಧಾನವಾಗಿ ಅವನ ಮೈಕೈ ಸವರುತ್ತಾ ಇದ್ದಕ್ಕಿದ್ದಂತೆ ನಿರ್ದಾಕ್ಷಿಣ್ಯವಾಗಿ ಅವನನ್ನು ಕಣಿವೆಯ ಪ್ರಪಾತಕ್ಕೆ ತಳ್ಳಿಬಿಡುತ್ತಾಳೆ. ಬಿದ್ದ ಸದ್ದೂ ಕೂಡ ಕೇಳಿಸದಷ್ಟು ಆಳದಲ್ಲಿ ಶತ್ರು ನಿಶ್ಶಬ್ದವಾಗುತ್ತಾನೆ. ಪರ್ಸ್ನಿಂದ ಹಣ ತೆಗೆದು ಖಾಲಿ ಪರ್ಸನ್ನು ಆಳಕ್ಕೆ ಎಸೆದು ದೊಡ್ಡ ಬೇಟೆಯನ್ನಾಡಿದ ತೃಪ್ತಿಯಲ್ಲಿ ಬೀಗುತ್ತಾಳೆ. ಈ ಕೊಳೆಯನ್ನು ನೀಗಿಕೊಂಡು ದೂರದ ಅಪರಿಚಿತ ಹೊಸಜಾಗವೊಂದರಲ್ಲಿ ನೆಲೆಸಿ ತನ್ನ ಪ್ರಿಯಕರನನ್ನು ಮದುವೆಯಾಗಿ ಹಾಯಾಗಿ ನಿರ್ಭಯವಾಗಿ ಬದುಕುವ ಕನಸುಗಳೊಂದಿಗೆ ಹೊಳೆಯ ದಂಡೆಯನ್ನು ಸೇರುತ್ತಾಳೆ. ನ್ಯಾಯ ಪರಿಕಲ್ಪನೆಯಲ್ಲಿ ಸೇಡಿನ ಪ್ರತೀಕಾರಕ್ಕೆ ತಾತ್ವಿಕವಾಗಿ ಮಾನ್ಯತೆ ಇಲ್ಲವೆಂಬುದು ನಿಜ. ಆದರೆ ನ್ಯಾಯ ವ್ಯವಸ್ಥೆಯೇ ದುರ್ಬಲವಾಗಿದ್ದಾಗ ಸಮುದಾಯವು ನ್ಯಾಯದಂಡವನ್ನು ಸ್ವತಃ ಕೈಗೆತ್ತಿಕೊಳ್ಳದೆ ವಿಧಿಯಿಲ್ಲವಾಗುತ್ತದೆ. ಸಮುದಾಯ ಚಳುವಳಿಗಳು ಈ ಅನಿವಾರ್ಯ ಹಾದಿಯನ್ನು ಹಿಡಿಯುವುದನ್ನು ತಡೆಯುವ ನಿಜವಾದ ಹೊಣೆಯನ್ನು ನ್ಯಾಯ ವ್ಯವಸ್ಥೆಯೇ ಹೊರಬೇಕಾಗುತ್ತದೆ.